ಅವ್ವ ತಾಯಿ, ವಿದ್ಯೆ ಬುದ್ಧಿ ಕೊಡವ, ನನ್ನ ಮಗ್ಗ ನೌಕರಿ ಬರಂತಾಗ ಓದಿಸವ ತಾಯಿ.
ಪಾರ್ವತಿ.
ಓ, ಈಗ ಬಂದ್ರ?
ಹಾ.
ಪೂಜೆ ಮಾಡಕತ್ತಿದ್ದೆ.
ಬಾ ಪಾರ್ವತಿ.
ಬಂತಾರ, ನೀರು ಕೊಡ್ತೀನಿ.
ಭರತ ಇನ್ನೂ ಬಂದಿಲ್ಲಲ್ಲ ಪಾರು?
ಈಗ ಬರೋ ಹೊತ್ತಾಗೈತ್ರಿ, ಬರ್ಬೋದು ಈಗ.
ಅವು ಉಣ್ಣಾಕ ಅಡಿಗೆ ಪಡಿಗೆ ಮಾಡಿದಿಲ್ಲ?
ಈಗ ಮಾಡಿಟ್ಟಿನ್ರಿ, ಅನ್ನ ಸಾಂಬಾರು ಕೂಡ ಮಾಡಿಟ್ಟಿನಿ.
ಬಂದ್ ಗುಟ್ಲೆ ಅವು ಹಸು ಅಂತಾನೆ ಬರ್ತಾನ ಒಳಗೆ ಬರ್ಬೇಕಾದ್ರ.
ಅಲ್ಲ, ಉಣ್ಲಿರಿ ಮತ್ತೆ ಈಗ ನಾವು ಮಗನ ಸಲುವಾಗಿ ದುಡಿಯೋದು.
ಒಟ್ಟು ಅದೇ ಅವು ಅವು ಊಟ ಮಾಡಿ ಚಂದಾಗಿ ಓದ್ಕ್ಯಂದು ಅವುಗೇನಾನ ದುಡ್ಡು ಬೇಕಂದ್ರೆ ನಾನು ಬೇಕಾದ್ರೆ ನನ್ನ ಜೀವಾರ ಅಡ ಇಟ್ಟು ನಾವು ಶಾಲಿ ಕಲಿಸ್ಬೇಕಂತ ತೀರ್ಮಾನ ಮಾಡೀನಿ.
ಅಲ್ಲ, ನಾವು ದುಡಿಯೋದು ದುಃಖ ಪಡಿಯೋದು ಯಾರ ಸಲುವಾಗಿ? ಮಗನ ಸಲುವಾಗಿ. ಅವ ದುಡಿದ್ ನಾಳೆ ನಮ್ಮನ್ನ ಸಲುತ್ತಾನಂತನ ನಾವು ಅಷ್ಟು ಬಡ್ಕಣಕತ್ತೀವಿ.
ಅದ ಆಸೆಗೆ ನಾವು ಜೀವನ ಮಾಡಕತ್ತೀವಪ್ಪ ಈಗ ಒಟ್ಟು.
ಆ ಮಗ ಶಾಣೆ ಆದ್ರೆ ಸಾಕಲ್ಲ.
ಅದೇ ಅದೇ.
ಅವ ಎಲ್ಲಿ ಹಚ್ತಾರ ಅಂತ ನಾ ಅಲ್ಲಿ ಕೇಳಿ ಹಚ್ಚಿ ಬಿಡ್ರಿ.
ಅಷ್ಟ ಮಾಡೋಣ ಈಗ.
ಅಯ್ಯೋ, ಬಂದಾಬಿಟ್ಟು ನೋಡ್ರಿ ಬರತ್ತ.
ಹೌದಾ?
ಯಾವ?
ಬಾ ಭರತ, ಈಗ ಬಂದ್ಯಾ?
ಹಾನಪ್ಪ, ಈಗ ಬಂದೆ. ಆರಾಮಿದ್ದೀರಾ?
ಆರಾಮದೀವಿ, ನೀ ಆರಾಮದಿಲ್ಲ?
ಹಾಂ ಹಾಂ.
ಯಪ್ಪ, ಕುಂತ್ಕೊಂಡೆಲ್ಲ ಬರತ್ತ, ಊಟಕ್ಕೆ ಕೊಡ್ತೀನಿ, ಕೈಕಾಲು ಮಾಡಿ ತಕೊಂಬ.
ಊಟ ಬೇಡ ತಡಿ ಬೇವ, ಅಪ್ಪಗೊಂದು ಸಿಹಿ ಸುದ್ದಿ ಹೇಳೋದೈತೆ ಇವತ್ತ.
ಅದೇ ಅಂತದ ಯಪ್ಪ, ಸಿಹಿ ಸುದ್ದಿ ಹೇಳ, ನಾವು ಒಂದಿಟ್ಟು ಕೇಳ್ತೀವಿ.
ಯಪ್ಪ, ಇವತ್ತ ಸಾಲ್ಯಾಗ ಪಾಸ್ ಆಗ್ಬಿಟ್ಟೀನಿ.
ಹೌದಾ ಭರತ?
ಹಾ.
ಭಾಳ ಖುಷಿ ಆಯ್ತು ನೋಡ್ ನನಗೆ. ಹನುಮಪ್ಪ ಅಜ್ಜನ ಆಶೀರ್ವಾದಲಿಂತರ ನೀನು ಸಿಹಿ ಸುದ್ದಿ ಹೇಳಿದ್ದ ನನಗೆ ಭಾಳ ಸಂತೋಷದ ವಿಷಯ.
ಯಪ್ಪ, ಆ ಹನುಮಪ್ಪನ ಆಶೀರ್ವಾದಕ್ಕಿಂತ ನಿನ್ನ ಆಶೀರ್ವಾದ ನನಗೆ ಭಾಳ ಮುಖ್ಯಪ್ಪ.
ಹ್ಮ್. ಅಜ್ಜನ ಆಶೀರ್ವಾದ ಇರ್ಬೇಕು ಮಗನೇ, ನಮ್ದೇನೈತಿ?
ಆಶೀರ್ವಾದ. ಯಪ್ಪ, ನಾನು ಒಂದು ಮಾತು ಕೇಳ್ಬೇಕಲ್ಲ ನೀನು.
ಕೇಳು ಭರತ, ನಿನ್ಕಿನ ಹೆಚ್ಚಿಂದ ಏನೈತಿ?
ಅದ ಸಾಲಿಗೆ ಇಲ್ಲಿ ಮುಗೀತೆ, ಹಳ್ಳ್ಯಾಗ ಇನ್ನು ಎಜುಕೇಶನ್ ಮುಗೀತಲ್ಲ, ದೊಡ್ಡ ಸಿಟಿಗೆ ಹಚ್ಬೇಕಂತ ಮಾಡೀನಿ.
ಹಾ.
ಅದಕ್ಕೆ ನೀನು
ಹಚ್ಚ ಭರತ, ನಿನ್ಕಿನ ಹೆಚ್ಚಿಂದ ಏನೈತಿ? ಎಷ್ಟು ಖರ್ಚು ಬರ್ಲಿ ನಾನು ಕೊಡ್ತೀನಿ.
ಅಲ್ಲಿ ದೊಡ್ಡ ಖರ್ಚು ಬರುತ್ತಪ್ಪ.
ಅಲ್ರಿ, ಮತ್ತೆ ಮನಿ ಕಟ್ಟಿಸ್ತೀನಿ ಅಂದ್ರಿ, ಮನಿ ಎಲ್ಲ ತಗಡು.
ಬರ್ತೀನಿ, ಸುಮ್ನಿರು. ಮಗನ್ಕಿನ ಮನಿ ಹೆಚ್ಚಿಂದ?
ಆತ್ ಬಿಡು.
ಮಗ ಮೊದಲು ಸಾಲಿ ಕಲೀಲಿ, ಮನಿನ ಆಮೇಲೆ ನೋಡೋಣಂತೆ. ಹೇಳ್ ಭರತ, ನಿನಗೇನ್ ತಿಳಿತೈತಿ ಅದನ್ನ ಮಾಡು.
ಅದಪ್ಪ, ಏನು ಹುಬ್ಬಳ್ಳಿ ಹಚ್ಚನ ಅಂತ ಧಾರವಾಡ ಹಚ್ಚನಂತ.
ನೀನ್ ಎಲ್ಲಾರ ಹಚ್ಚ ಭರತ, ನಾನು ಜೀವ ಒತ್ತಿ ಇಟ್ಟಾದ್ರೂ ನಿನ್ನ ಸ್ಕೂಲ್ ನೀನ್ ಎಲ್ಲಿವರೆಗೆ ಕಲಿತೀನಿ ಅಂತಿದ್ದೆ ಅಲ್ಲಿವರೆಗೆ ಕಲಿಸ್ತೀನಿ ನಾನು.
ಆಯ್ತಪ್ಪ ಹಾಗಾರೆ ನಾಳೆ ಹೋಗಿ ಎಜುಕೆ ಇದನ್ನ ಹಚ್ಚಿ ಬರ್ತೀನಿ ಸಾಲಿಗೆ ಹೋಗಿ.
ಆಯ್ತು ಬರತ್ತ ಹಚ್ಚು.
ಯಪ್ಪ ಇಲ್ಲೇ ಸಾಲಿದ ಅದು ಎಷ್ಟು ಫೀಸ್ ಅಂತಂದು ನಮ್ಮ ದೋಸ್ತನ ಕ ಕೇಳಿ ಬರ್ತೀನಿ, ಸ್ವಲ್ಪ ಹೋಗಿ ಬರ್ತೀನಿ ಇಲ್ಲೇ ಹೊರ್ಯಾಕ ಲೋಗನ.
ಹೇಳ್ ಬರತ್ತ. ಹ್ಮ್ ಹೋಗಿ ಎಲ್ಲ ಕರೆಕ್ಟ್ ಆಗಿ ತಿಳ್ಕೊಂಬ ಬರತ್ತ ನೀನು, ಮತ್ತೇನು ಅದೇ ಇದು ಮಿಸ್ಟೇಕ್ ಮಾಡಿ.
ಆತ ಆತ ಆತ.
ಹ್ಮ್
ಅಲ್ರಿ, ಇರೋದ ಮನ್ಯಾಗ ಐವತ್ ಸಾವಿರ ಐತಿ, ಮನಿ ಹಾಕ್ಸೋದ್ ಯಾವಾಗ, ಆತಗ್ ಓದ್ಸೋದಾಗ ಯಾವಾಗ ಮಾಡ್ತೀರಿ ನೀವು?
ಪಾರ್ವತಿ, ನೀನು ಮನಿದ ತಲೆ ಕೆಡ್ಸ್ಕೊಂಡ್ಬಿಟ್ಟಿದಿ. ನನಗ್ ಮೊದಲು ಮಗ ಶಾಣೆ ಆಗ್ಬೇಕನ್ನ ನಂದೈತಿ ಮನಸ್ನ್ಯಾಗ. ಮನಿ ಅಕ್ಷನ ಅಂತ ಬಿಡು, ಎಲ್ಲಿ ಹೋಗುತ್ತೆ ಮನಿ?
ಮಗ ಶಾಣೆ ಹಾಕನಂದ್ರ ಯಾವಾಗಾರ ಮಾಡ್ರಿ ನೀವು, ಹೆಂಗ್ ಅಂತೀರಿ ಹಂಗ.
ಆಯ್ತಳಪ್ಪ ಅವ್ರ.
ಊಟ ಮಾಡಿ ಹೋಗ್ರಿ, ಹಂಗ ಹೊಂಟ್ರಿ ಅಲ್ಲ.
ನಾನು ಇಲ್ಲೇ ಬಸವನ್ ಗೌಡ್ರ ಮನಿಗೆ ಹೋಗೋದೈತಿ, ಒಂದಿಟ್ಟು ಮಾತಾಡೋದೈತಿ, ಒಳ್ಳೆ ಬರ್ತೀನಿ, ಊಟ ಮಾಡ್ ಪಾರ್ವತಿ.
ಆತ.
ಬಸವನ್ ಗೌಡ್ರ
ಬರ್ರಿ ರಮಣ್ಣವ್ರ, ಯಾಕಪ್ಪ ಇತ್ಲ ಬಂದಿದ್ದೆ?
ನಮಸ್ಕಾರ ರೀ.
ಬರ್ರಿ.
ಒಂದಿಟ್ಟು ನಿಮ್ಮ ಹತ್ರ ಕೆಲಸ ಇತ್ತು ಬಸವನಗೌಡ್ರ, ಅದಕ್ಕ ಬಂದಿದ್ದೆ.
ಹೇಳ ರಮಣ್ಣ, ಅಂಥದ್ದು ಏನು ಕಷ್ಟ ಐತಿ ನಿನಗ? ನನ್ನ ಕೈಲಿ ಅದಾಗ ನಾನು ನಿನಗೆ ಸಹಾಯ ಮಾಡ್ತೀನಿ, ಯಾಕೆ ಇದು ಮಾಡ್ತೀನಿ?
ಬಸಣ್ಣಾರ, ನನಗೊಂದ್ ಸ್ವಲ್ಪ ಕಷ್ಟ ಬಂದೈತಿ, ಅದಕ್ಕೆ ಕಷ್ಟಕ್ಕೆ ನೀವೇ ನೆನಪಾಕಿ ನನಗೆ, ಅದಕ್ಕೆ ನಿಮ್ಮ ಹತ್ರ ಬಂದಿದ್ದೀನಿ. ನನ್ನ ಮಗಂದು ಸಾಲಿದು ಒಂದು ಖರ್ಚು ಬಂದೈತಿ, ಒಂದ್ ಲಕ್ಷ ರೂಪಾಯಿ ಕೇಳಾಕತ್ತಾರ ಸಾಲಿಗೆ ಹಚ್ಚಕ, ಸ್ವಲ್ಪ ಸಹಾಯ ಮಾಡ್ಬೇಕು ಅನ್ ಮಾಡ್ರಿ ಅಂತ ಕೇಳಕ್ ಬಂದಿದ್ದೀನಿ.
ಅಲ್ಲ ರಮಣ್ಣ, ಯಾರಿಗೆ ಅದು ರೊಕ್ಕ? ಮಗ ಮಗ ಅಂತೀನಿ, ಯಾರ ಮಗ ಈಗ?
ಗೌಡ್ರಿ, ನನ್ನ ಮಗ ಗೌಡ್ರಿ ಭರತ, ಅವನು ಸಾಲಿ ಸಲುವಾಗಿ.
ರಮಣ್ಣ, ಆ ಮಗ ಹೇಳಕತ್ತೀನಿ ಬರತಗ ನೋಡು, ವಿಚಾರ ಮಾಡು.
ಗೌಡ್ರಿ, ಈ ವಿಷಯ ನಮ್ಮ ನಿಮ್ಮ ನಡುವೆ ಅಷ್ಟೇ ಇರ್ಲಿ ಗೌಡ್ರಿ, ನೀವ್ ಏನ್ ಮಾಡ್ತೀರೋ ಗೊತ್ತಿಲ್ಲ, ನನಗೆ ಒಂದ್ ಲಕ್ಷ ರೂಪಾಯಿ ಕೊಡ್ರಿ ಗೌಡ್ರಿ.
ಬಾಳಪ್ಪ, ಆ ಮುಂಜಾನೆ ಆಕಿ ಏರೋ ತೊಗೊಂಬಂದು ಕೊಟ್ಟಿಲ್ಲಲ್ಲ ರೊಕ್ಕನ, ಅದನ್ನ ತೊಗೊಂಬಂದು ರಮಣ್ಣ ಕೊಡು. ಮತ್ತೆ ಆತನ ಕಷ್ಟ ಅನ್ನಕತ್ತೇನ, ಹೋಗಿ ಕೊಡು ತೊಗೊಂಬಂದು. ತೋ ರಮಣ್ಣ, ರೊಕ್ಕ ಬಂಧು ಬಳಗ ಅಂತ ತಂದೆ ತಾಯಿ ಎಲ್ಲ ಕೆಡ್ಸತ್ತಿದ.
ಹೌದು ಗೌಡ್ರಿ.
ನಮ್ಮ ನಿಮ್ಮ ದೋಸ್ತಿ ಇಷ್ಟ ಇಲ್ಲ ಅಂದ್ರೆ ಕರೆಕ್ಟ್ ಟೈಮ್ ಮುಟ್ಟಿಸು ನೋಡು. ಮಗ್ಗ ಚಲೋತ್ನಾಗ ಹೇಳು. ಇವಾಗ ಹೋಗಿ ಸಿಟ್ಯಾಗ ಅದೀನಿ ಅಂತಂದು ಹೇಳಿ ಬರೀ ಹಾಳು ಮಾಡ್ಕೊಂತ ಹೋಗಿ ಇದು ಮಾಡಿದೆ ಅಂದ್ರ ಇಲ್ಲಿ ನೀವು ಹೊಲ್ದಾಗ ದುಡ್ದು ದುಡ್ದು ನೀವು ಸಾಯ್ತಿದಿ.
ಇಲ್ಲ ಗೌಡ್ರಿ, ನಾನು ಏನಾಗ್ಲಿ ಒಟ್ಟು.
ಅಲ್ಲ, ನಾನ್ ಮಾತಾಡ್ಬಾರ್ದ ನಿನ್ನ ನನ್ನ ರೊಕ್ಕದ ಮಂದಿ ನಾ ಕೊಡ್ಬೋದು ಅಷ್ಟ, ಆದ್ರ ನಮ್ಮ ಮಾತಂತ ನಿನಗೆ ಹೇಳಕತ್ತೀನಿ.
ಸರಿ ಗೌಡ್ರಿ, ಸರಿ ಗೌಡ್ರಿ,
ಅದ ನನ್ನ ಮಗ ಕಲಿಯಕತ್ತೇನ್ ಕಲಿಯಕತ್ತೇನ ಅಂತಂದ್ ಇದನ್ ಮಾಡ್ಕೊಂತ ಕುಂತ್ರಂದ್ರ ಮಗಂದ್ ವಿಚಾರ ಮಾಡು ನೋಡ.
ಸರಿ ಗೌಡ್ರಿ,
ನೀನು ದುಡ್ದು ದುಡ್ದು ನಿನಗೆ ಏನು ಉಳಿತಿದಿ?
ಸರಿ ಗೌಡ್ರಿ,
ಮುಟ್ಟಿಸ್ರದ್ನ ಕರೆಕ್ಟ್ ನಮ್ಮ ಟೈಮಿಗೆ ಮುಟ್ಟಿಸ್ಬಿಡ್ರಿ.
ಸರಿ ಗೌಡ್ರಿ, ಭಾಳ ಧನ್ಯವಾದಗಳು. ಪಾರ್ವತಿ, ಪಾರ್ವತಿ,
ಓ ಬಂದ್ರೆ?
ಹಾ ಸ್ವಲ್ಪ ಕುಡಿಯಕ್ ನೀರು ತಮ್ಮ ಪಾರ್ವತಿ.
ಯಾಕ್ರಿ ಎಷ್ಟೊತ್ತಾತು ಲೇಟ್ ಆಗಿ ಬಂದ್ರಿ?
ನಾನು ಎಲ್ಲ ರೊಕ್ಕದ ವ್ಯವಸ್ಥೆ ಮಾಡ್ಕೊಂಡ ಬಂದೀನಿ. ಯಾವ್ದು ನೀ ಚಿಂತೆ ಮಾಡಕ್ ಹೋಗ್ಬೇಡ. ಮಗನ ಸಾಲಿ ಏನ್ ರೊಕ್ಕ ಬೇಕು ಎಲ್ಲ ಹುಟ್ಟಿಸ್ಕೊಂಡು ನಾ ಮ- ಬರೋಬ್ಬರಿ ಎಲ್ಲ ಆತನ ವ್ಯವಸ್ಥೆ ಮಾಡಿ ಬಂದೀನಿ. ಯಾವಾಗ ನೀ ಚಿಂತೆ ಮಾಡಕ್ ಹೋಗ್ಬೇಡ ಪಾರ್ವತಿ. ಪಾರ್ವತಿ, ಮಗನ ಮುಂದೆ ನಮ್ಮ ಕಷ್ಟ ಏನೇ ಹೇಳ್ಕೊಳಕ್ ಹೋಗ್ಬೇಡ. ನಮ್ಗೆ ಇಲ್ಲಿವರೆಗೆ ಬರೋಲ್ಲಕ್ಕ ಕಷ್ಟ, ನೀನ್ ಏನೇ ಹೇಳಕ್ ಹೋಗ್ಬೇಡ. ನಾವು ಏನ ಕಷ್ಟ ಬಂದ್ರೆ ನಾವು ಅನ್ಭವಿಸೋಣ.
ಆತ್ ಬಿಡ್ರಿ, ನೀವ್ ಇಷ್ಟು ಧೈರ್ಯ ತಗೊಂಡಿದ್ ಮತ್ ನಮ್ದೇನೈತಿ.
ಸರಿ ಪಾರ್ವತಿ.
ಯಪ್ಪ,
ಬಾ ಭರತ.
ಅದ ಫೀಸ್ ಕಟ್ಟಾಕ ರೊಕ್ಕ ಬೇಕಾಯ್ತು ತಂದೆ.
ಅದೆಲ್ಲ ಸ- ಸರಿ ಮಾಡಿ ಊಟ ಮಾಡ್ ಬಾ ಭರತ, ಊಟ ಮಾಡೋಣ ಬಾ.
ಏನ್ ಇಲ್ಲ, ನೀನ್ ಊಟ ಮಾಡ, ಅರ್ಜೆಂಟ್ ಕಟ್ಟೋದೈತೆ. ಅದಕ್ಕ ದೋಸ್ತ್ ನಿಂತಾನಲ್ಲಿ, ಹೋಗಿ ಕಟ್ಟಿ ಬರ್ತೀನಿ.
ಹೌದಾ ಭರತ?
ಹಾ,
ಸ್ವಲ್ಪ ಉಂಡ್ ಹೋಗ್ಬೇಕಿಲ್ಲ ಯಪ್ಪ.
ಹಾಗಾರ ಅಲ್ಲಿ ಇಟ್ಟಿ ನೋಡಿ ದುಡ್ಡು.
ಇಲ್ಲ ಇಲ್ಲ, ಈ ಅರ್ಜೆಂಟ್ ಐತಿ.
ಅಲ್ಲಿ ದುಡ್ಡು ಇಟ್ಟಿ ನೋಡಿ, ತಗೊಂಡ್ ಹೋಗಪ್ಪ ಹಾಗಾರ.
ಹಾ, ಆತ. ಬಾ, ನಮಸ್ಕಾರ ಮಾಡ್ತೀನಿ.
ಭರತ್, ಇರ್ಲಿ ಹೋಗ್ ಭರತ,
ಸರಿ. ಹಾ,
ಹುಷಾರ್ ಹೋಗಿ ಬಾರಪ್ಪ.
ಹೋಗಿ ಬಾ, ಹುಷಾರ್ಲಿ ಹೋಗ್ ಬಾ.
ಆಯ್ತು ಆಯ್ತು ಆಯ್ತು, ನೀವು ಮನೆ ಕಡೆ ಜೋಪಾನ್ರಿ.
ಹಾ.
ಸರಿ ಭರತ.
ದೀಪಾ, ಅಮ್ಮ ದೀಪಾ, ಏನ್ ಮಾಡ್ತಾ ಇದೀಯಾ? ಬೇಗ ಬಾ ಅಮ್ಮ.
ಹಾ ಅಪ್ಪ, ಬಂದೆ ತಡಿ. ಯಾವಾಗ ನೋಡಿದ್ರು ನಾವ್ ಅಪ್ಪ ಅಂತ ಅರ್ಜೆಂಟೇನೆ ಬರ್ತಿದ್ದೆ. ಅಪ್ಪ, ಏನಪ್ಪ ಅರ್ಜೆಂಟ್ ನಿಂದು?
ಅಮ್ಮ, ಎಷ್ಟೊತ್ತಾಯ್ತು ಬಂದು? ಕಾಫಿ ಅಂತೀಯ, ತಿಂಡಿ ಅಂತೀಯ. ಹಾಂ, ಮೊದ್ಲಾಗ ಶುಗರ್ ಪೇಷಂಟ್ ನಾನು. ಟೈಮ್ ಟೈಮಿಗೆ ತಿಂಡಿ ಇದು ಮಾಡ್ಲಿಕ್ಕಪ್ಪ ಅಂದ್ರೆ ಏನಾಗಬಾರ್ದು. ಹೋಗು, ಕಾಫಿ ಆಗಲಿ ತಿಂಡಿ ಆಗಲಿ ಮಾಡ್ಕೊಂಬ ಹೋಗಮ್ಮ.
ಅಪ್ಪ, ಕಾಫಿ ಕುಡಿ. ಟಿಫನ್ ಎಲ್ಲ ಮಾಡಿಟ್ಟಿದ್ದೀನಿ, ನಂಗೆ ಟೈಮ್ ಆಗ್ತಿದೆ, ಕಾಲೇಜ್ಗೆ ಹೋಗ್ಬೇಕು, ಬಾಯ್.
ಏನಮ್ಮ, ಬರೇ ದಿನ ಹೀಗೆ ಆಯಿತು ಈಗ.
ಅಪ್ಪ ಅಪ್ಪ please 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 please, time ಆಯ್ತು, ಬಾಯ್.
ಸರಿ ಸರಿ, ಹೋಯ್ತು.
ಅಪ್ಪ, ಚಾವಿ ಎಲ್ಲಿದೆಯಪ್ಪ? ಅಪ್ಪ, ಚಾವಿ ಎಲ್ಲಿಟ್ಟಿದ್ಯಪ್ಪ ನೀನು?
ಅಲ್ಲೇ ಇಲ್ಲ, ಅದು ಇರ್ಬೇಕು ನೋಡಮ್ಮ.
ಸಾರಿ ಅಪ್ಪ, ಬಾಯ್ ಬಾಯ್.
ಹುಷ- ಅಮ್ಮ ದೀಪ, ಕಾಲೇಜಲ್ಲಿ ಹುಷಾರು ಏನೋ.
ಹಾ. ಹಾ ಅಪ್ಪ.
ಹಾಂ, ಬೇಗ ಬಾ.
ಹಾ ಅಪ್ಪ, ಬಾಯ್.
ಹ್ಮ್.
ರಾಸ್ಕಲ್, ಗೊತ್ತಾಗಲ್ವಾ ನಿಂಗೆ? ದೇವಸ್ಥಾನಕ್ಕೆ ಎದಕ್ ಬರ್ತೀಯ? ಹುಡುಗಿಯರ್ ಚುಡಾಯಿಸಕ್ ಬರ್ತೀಯಾ?
ನಾ ಏನು ತಪ್ಪು ಮಾಡಿ ಅಂತ ನನಗೆ ಈ ಶಿಕ್ಷೆ? ದೋಸ್ತ, ಯಾಕೆ ಹಂಗೆ ಮಾಡಿದೆ?
ಏ ದಡ್ಡ, ದಡ್ಡ ಅದಿ ನೀ, ದಡ್ಡ ಅದಿ.
ಅಪ್ಪ ಸಾಯಿಬಾಬಾ, ನೀವೇ ಕಾಪಾಡ.
ಹಲೋ ಮಚ್ಚ, ಇವತ್ತು ಏನಾಯ್ತು ಗೊತ್ತಾ? ಇವತ್ತ ಸಾಯಿಬಾಬನ ಗುಡಿಗೆ ಹೋಗಿದ್ದೆ ನಾನು. ಅಲ್ಲಿ ಒಂದು ಹುಡುಗಿಗೆ ರೋಜ್ ಒಗದು ಬಿಟ್ಟೆ, ಇನ್ನೊಬ್ಬ ಏಟ್ ತಿಂದ ಬಿಟ್ಟ. <laughs> ಏಯ್ ಸರಿಯಾ? ಹ್ಮ್.
ಗೊತ್ತಾಗಲ್ವಾ ನಿಂಗೆ? ನೀ ಮಾಡಿರೋ ತಪ್ಪಿಗೆ ಪಾಪ ಆ ಅಮಾಯಕ ಹೇಟ್ ಹೊಡೆದ್ಬಿಟ್ಟೆ. ಛೇ, ನಾ ಸಾರಿ ಕೇಳ್ಬೇಕು. ನಿಂಗೆ ಗೊತ್ತಾಗಲ್ವಾ? ನಿಮ್ ಮನೇಲಿ ಅಕ್ಕ ತಂಗಿ ಯಾರು ಇಲ್ವಾ? ಥೂ, ನಾನ್ಸೆನ್ಸ್. ಹೊಟ್ಟೆಗೆ ಏನ್ ತಿಂತೀಯ? ಛೇ, ಪಾಪ ಇವ್ ಮಾಡಿದ ತಪ್ಪಿಗೆ ಆ ಪಾಪ ಅಮಾಯಕಗೆ ಹೊಡೆದ್ಬಿಟ್ನಲ್ಲ, ಅವ್ರು ಸಾರಿ ಕೇಳಲೇಬೇಕು. ಎಲ್ಲಿರ್ಬೋದು ಈಗ ಅವರು? ಮೇ ಬಿ ಟೆಂಪಲ್ ಒಳಗೆ ಇರ್ಬೇಕು, ಅಲ್ಲೇ ನೋಡೋಣ. Hello, excuse me.
ಓಯ್, ನೀವಾ? ಅಯ್ಯೋ, ಇನ್ನು ಏನೇನು ಗ್ರಹಚಾರ ಕಲಾಯ್ತು ಏನು?
ಚೇಚಿ, ಕೂತ್ಕೋರಿ. ನಾನು ನಿಮ್ನ ಎಲ್ಲಂತ ಹುಡುಕ್ಲಿ? ಬೆಳಿಗ್ಗೆ ಸಾಯಿಬಾಬನ್ ಗುಡಿಲಿ ಹೂ ಎಸ್ತಿದ್ದು ಅವ್ನು ಯಾವನೋ ಲೋಫರ್ ಆದ್ರೆ ನೀವು ಬಡಿಸ್ಕೊಂಡ್ರಲ್ಲ, ಯಾಕೆ?
ನಮ್ಮ ಗುರುಗಳು ಅದನ್ನು ಕಲಿಸ್ಕೊಟ್ಟಿಲ್ಲ. ಒಂದು ಹೆಣ್ಣಿಗೆ ಮರ್ಯಾದೆ ಕೊಡಂತ ಹೇಳ್ಕೊಟ್ಟವ್ರು, ಅದನ್ನು ನಾನು ಪಾಲಿಸ್ತೀನಿ. ಯಾಕಂದರೆ ಒಂದು ಹೆಣ್ಣು ದೇವರಿದ್ದಾಗೆ, ಆ ದೇವ್ರಿಗೆ ನಾ ಗೌರವ ಕೊಡಲೇಬೇಕು. ಅದಕ್ಕೆ ಆ ಟೈಮಲ್ಲಿ ನಾ ಗೌರವ ಕೊಡಬೇಕಾಯ್ತು. ದಯವಿಟ್ಟು ಕ್ಷಮಿಸಿ.
ಛೇ, ಹಾಗೇನಿಲ್ರಿ, ನೀವು ಬಡ್ದಿದ್ ನಂಗೆ ತುಂಬಾ ಬೇಜಾರಾಯ್ತು, ಅದಕ್ಕೆ ಹುಡ್ಕೊಂಡ್ ಬಂದೆ ನಾನು.
ಹೋಗ್ಲಿ ಬಿಡಿ, ಈಗ ನಮ್ಮಿಂದ ಏನಾಗಬೇಕಾಯ್ತು?
ಏ ಹೋಗ್ಲಿ ಬಿಡಿ. ನಿಮ್ದು ಯಾವ ಊರು? ಇಲ್ಲಿ ಯಾಕೆ ಬಂದಿದ್ದೀರಾ?
ಮೇಡಮ್, ನಮ್ಮದು ಚಿಕ್ಕ ಹಳ್ಳಿಯಲ್ಲಿ ನಾವು ಹುಟ್ಟಿ ಬೆಳೆದಿರೋದು. ನಾವು ಇಲ್ಲಿ I S S ಓದೋಕ್ಕೆ ಹಾಸ್ಟೆಲಲ್ಲೇ ಇರೋದು. ಇವಾಗ I S S ಮುಗಿದ ಮೇಲೆ ಮುಂದೆ ನೋಡೋದು.
ನಿಮ್ದು ಯಾವ ಕಾಲೇಜು?
ನಮ್ದು ಇಲ್ಲೇ ಕೆ ಎಲ್ ಕಾಲೇಜು. ನಿಮ್ಮದು?
ನಾನು ಅಲ್ಲೇ ಓದ್ತಾ ಇರೋದು, ನಾನು I S A ಓದ್ತಾ ಇರೋದು.
ಹೌದಾ?
ಹಾ.
ಓಹೋ.
Hello, excuse me,
ಹೇಳಿ.
ಫೋನ್ ನಂಬರ್ ಕೊಡ್ತೀರಾ?
ನೀವೇ ಕೊಡ್ರಲ್ಲ, ನಾ ಕಾಲ್ ಮಾಡ್ತೀನಿ.
ಹೌದಾ, ತಗೊಳ್ಳಿ ಹಾಗಾದ್ರೆ.
ಹಾಂ,
Nine four eight double one.
ಆಯಿತು, ನಾ ಕಾಲ್ ಮಾಡ್ತೀನಿ. ಬಾಯ್.
Okay, bye.
Deepa, Deepa, ಯಾಕೆ ಎಷ್ಟೊತ್ತು ಲೇಟು?
ಅಪ್ಪ ಅದು
ಏನದು
ಅಪ್ಪ ಅದು ನಾನು ನನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗಿದ್ನಪ್ಪ.
ಪಾರ್ಟಿ ಅಂದ್ರೆ?
ಅಪ್ಪ
ಅಲ್ಲ, ಒಂದು ಫೋನ್ ಮಾಡಿ ಹೇಳಕ್ ಬರ್ತಾ ಇಲ್ಲ ನಿನಗೆ?
ಅಪ್ಪ ಅದು ಚಾರ್ಜ್ ಖಾಲಿ ಆಗಿತ್ತು.
ಹಾ, ಅದೇ ಹೆಂಗೆ ಚಾರ್ಜ್ ಖಾಲಿ ಆಗುತ್ತೆ? ಎಷ್ಟು ಸಲ ಫೋನ್ ಹಚ್ಚಿದ್ರು ನಿಂದು ಬಿಸಿ ಬರ್ತಾ ಇದೆ ಗೊತ್ತಾ? ಒಂದು ಫೋನ್ ಹಚ್ಚಿ ಹೇಳಕ್ ಸತೆ ಇದೆಯಲ್ಲ ನಿನಗೆ. ಅದೇ ಎಂತ ಪಾರ್ಟಿ ಮಾಡ್ತೀರಾ, ಅದೆಂತ ಓದ್ತೀರಾ ನೀವು? ಏನ್ ಸಾರಿ, ನಡಿ ಒಳಗೆ.
ಮ್ಯಾಕ್ಸ್ನ ತಾವು ಡಿಜಿಟಲ್ ನೋಡಾಯ್ತು. ಈಗ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ನೋಡಿ, ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ, only on Zee five, just at rupees ninety nine.
ಅಪ್ಪ ಊಟ?
ಊಟ ಆಯ್ತಮ್ಮ. ಏನ್ ಟೈಮ್ ನಿಂದು? ಊಟದ್ದು ಟೈಮ್ ಇಲ್ಲ ನಿಂದು, ಆ ಮನೆ ಬರೋದು ಟೈಮ್ ಇಲ್ಲ. ಹಿಂಗಾದ್ರೆ ಹೆಂಗೆ ನಿನ್ನ ಆರೋಗ್ಯ ಏನಾಗ್ಬೇಕು, ನಿಂದು ವಿದ್ಯಾಭ್ಯಾಸ ಹೆಂಗಾಗ್ಬೇಕು, ಏನು ಕತೆ ನಿಂದು?
ಹೋಗ್ಲಿ ಬಿಡಪ್ಪ, ಸಾರಿ.
ಆ
ಇನ್ನೊಮ್ಮೆ
ಏನು ಇದು ಒಂದು ಸಾರಿ ಒಂದು ಹೇಳಿ ನನ್ನ ಮನಸ್ಸು ಕರಗಿಸ್ಬಿಡ್ತೀಯ ನೀನು. ಇದು ಒಂದು ಕಲ್ತಿದೆಯಾ ಚೆನ್ನಾಗಿ. ಆ ಇನ್ಮ್ಯಾಕೆ ಫೋನು ರಿಸೀವ್ ಮಾಡೋದನ್ನ ಕಲಿ, ಬಿಸಿ ಇಡಬೇಡ. ಇಲ್ಲಾಂದ್ರೆ ನಾನೇ ಸ್ಕೂಲ್ ಕಡೆ ಬಂದ್ಬಿಡ್ತೇನೆ.
ಏ ಇಲ್ಲ ಬೇಡಪ್ಪ.
ಆರೋಗ್ಯ ಚೆನ್ನಾಗಿ ನೋಡ್ಕೊಂಬ. ನೀವು ಒಬ್ಬಳೇ ಮಗಳು ನನಗೆ. ಇದೆಲ್ಲ ಯಾರಿಗೆ? ಎಲ್ಲ ನಾನು ನಿನಗೆ, ನಿನಗೋಸ್ಕರ ನಾನು ಮಾಡ್ತಾ ಇರೋದು. ಹ್ಞೂ, ಅರ್ಥ ಮಾಡು. ಹ್ಞೂ ಸರಿ, ಊಟ ಮಾಡು ಹೊಟ್ಟೆ ತುಂಬ.
ಏ ಹಲೋ ಸಂಗೀತ, ಹಾ ಎಲ್ಲಿದ್ದೀ? ಕ್ಲಾಸಿಗೆ ಲೇಟ್ ಆಯ್ತು, ಜಲ್ದಿ ಬಾ, ಸರ್ ಬೈತಾರೆ ಇಲ್ಲ. ಆಯ್ತು ಪಪ್ಪ, ಹೋಗಿ ಬರ್ತೀನಿ ಪಪ್ಪ, ಬಾಯ್ ಬಾಯ್. ಕ್ಲಾಸ್ ಇದೆ, ಅರ್ಜೆಂಟ್ ಐತಿ, ಬಾಯ್.
ಫೋನ್ ಕಟ್ ಮಾಡು ಫಸ್ಟಿಗೆ. ಫಸ್ಟಿಗೆ ಫೋನ್ ಕಟ್ ಮಾಡು ಅಂತ ಹೇಳಿದ್ ನಿನಗೆ ಅಷ್ಟೇ.
ಹಲೋ ನಮ್ಮ ಪಪ್ಪನ ಜೊತೆ ಮಾತಾಡಿ ಬಾಯ್.
ಹಲೋ ಭರತ್.
ಯಾರು? ದೀಪ? ಓ ಹೋ ಹೋ, ನಂದಾ ದೀಪ. ಹಾಂ, ಎಲ್ಲಿದ್ದೀರಾ? ಓಕೆ ಓಕೆ, ಬಂದೆ. ದೀಪ, ನನಗೆ ಯಾವತ್ತೂ ಮೋಸ ಮಾಡಲ್ಲ ಅದು.
ಯಾಕೆ ಭರತ್, ನನ್ ಮೇಲೇನೆ ಸಂಶಯನ?
ಯಾಕಂದ್ರೆ ನಾನು ನಿನ್ನೆ ನಂಬಿ ಬಂದೀನಿ. ಯಾಕಂದ್ರೆ ನಾನು ಮನೆಗೆ ಈ ವಿಷಯ ಹೇಳಿಲ್ಲ. ಏನಾದ್ರೂ ನಿಮ್ಮ ಅಪ್ಪ ಗೊತ್ತಾದ್ರೆ ಏನು ಮಾಡ್ತೀಯ?
ಭರತ್, ನಾ ಅದಿನಲ್ಲ, ನಮ್ಮಪ್ಪ ಚಿಕ್ಕ ವಯಸ್ಸಿಂದ ನಂಗೆಲ್ಲಾ ಕೊಡ್ಸಿದ್ದಾರೆ. ಇದ್ನು ಹೇಳಿದ್ರೆ ನೀನು ನಿನ್ನೂ ಜೊತೆ ನಿನ್ ಜೊತೆನೂ ಮದ್ವೆ ಮಾಡ್ತಾರಂತ ನನ್ ನಂಬಿಕೆ ಐತೆ ಭರತ್.
ಹಂಗಲ್ಲ ದೀಪ, ಇದು ಆಟದ ಗೊಂಬೆ ಅಲ್ಲ, ಇದು ಜೀವನದ ಗೊಂಬೆ. ಯಾಕಂದ್ರ ಇದು ನಿಮ್ಮ ಅಪ್ಪ ಒಪ್ಪಿದ್ರ ಬಹಳ ಪುಣ್ಯ ಐತಿ, ಇಲ್ಲ ಅಂದ್ರ ದೂರ ಆಗ ಪೊಸಿಷನ್ ಅದು. ದಯವಿಟ್ಟು ಕೈ ಬಿಡಬೇಡ, ಯಾಕಂದ್ರೆ ನಿನ್ನ ನಂಬೀನಿ.
ಇಲ್ಲ ಭರತ್, ಯಾವಾಗ್ಲೂ ನಿನ್ ಜೊತೆನೇ ಇರ್ತೀನಿ.
ಇದ ನಿನ್ನ ಮಾತ?
ಹೌದು.
ಗಟ್ಟಿಯಾಗಿದೆಯಾ?
ಹಾ.
I love you.
I love you too, Bharat.
ನಿಮ್ಮ ಮಗಳು ದೀಪ ಅಲ್ವಾ? ಇವನ ನೋಡು, ಅವಳ ಜೊತೆ ನಿಂತ್ಕೊಂಡಿದ್ದಾನ.
ಅಪ್ಪ, ಅಪ್ಪ, ಪ್ಲೀಸ್ ಅಪ್ಪ.
ಯಾರು ನೀನು? ಬೋಳಿ ಮಗನೇ!
Thank you.